ಅಣ್ಣ, Birthday ಅನ್ನುವಂಥದ್ದು ನೀವು ಸೆಲೆಬ್ರೇಟ್ ಮಾಡಲ್ಲ, ಯಾವತ್ತೂ ನಿಮ್ಮ ಅಭಿಮಾನಿಗಳನ್ನ ಬಿಡಲ್ಲ. ಈ Birthday ಒಂದು ಮೆಸೇಜ್ ಜೊತೆಗೆ ಇರುವಂತದ್ದು, ಅಂದ್ರೆ ನಿಮ್ಮನ್ನ ಆ, ಆರೋಗ್ಯ ನೋಡ್ಕೊಂಡಿರ್ತಕ್ಕಂಥ ವೈದ್ಯರ ಜೊತೆಗೆ ಶುರುವಾಗಿದೆ. ಸೊ ಪಾಸಿಟಿವಿಟಿ
ಇಲ್ಲ, I think ಇದು ತುಂಬಾನೇ ವೆರಿ ಇಂಪಾರ್ಟೆಂಟ್ Birthday ಆಗುತ್ತೆ. ಲಾಸ್ಟ್ ಇಯರ್ ನಾ ಇರಲಿಲ್ಲ, ಜುಲೈ ಇರಲಿಲ್ಲ. ಈ ಸತಿ ಆಫ್ಟರ್ ನನಗೆ ಈ ಈ ಒಂದು ಇಶ್ಯೂ ಸ್ಟಾರ್ಟ್ ಆದಾಗ, ಕ್ಯಾನ್ಸರ್ ಇಶ್ಯೂ ಸ್ಟಾರ್ಟ್ ಆದಾಗ, ಆಮೇಲೆ ಡಾಕ್ಟರ್ ನೋಡ್ಕೊಂಡಿದ್ದ ರೀತಿ ಇರ್ಬೋದು, ಗೀತಾ ಇರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ನಮ್ಮ ಜೊತೆಲಿ ಬಂಧು ಬಳಗ, ನಮ್ಮ ಇಂಡಸ್ಟ್ರಿ, ನಮ್ಮ ಎಲ್ಲ ಹೀರೋಸ್ಗಳು, ಮೀಡಿಯಾದು, ನಾವೆಲ್ಲ ಹೇಳಿದೆ media, everybody has played a very very ಏನಂತೀವಿ ಒಂದು emotional, everybody was very emotional and concerned about health ಬಗ್ಗೆ ಕನ್ಸರ್ನ್ ಆಗಿದ್ರು. ಅದು ಬಂದು ಅದು ಅದರಿಂದ ಶುರುವಾಯಿತು. ಆಮೇಲೆ ನಾನು I wanted to open up, ಯಾಕಂದರೆ ಎಲ್ಲ ಇದನ್ನು ನಾವು ಓಪನ್ ಆಗಿ ಹೇಳ್ತೀವಿ, ಇದನ್ನ ಮಾತ್ರ ಯಾಕೆ ಹೈಡ್ ಮಾಡಬೇಕು? ನನ್ನ ಮನ್ಸಿಗೆ ಹೇಳ್ತಾ, ಗೀತಂಗೆ ಹೇಳ್ದಿಲ್ಲ ಹೇಳ್ಬಿಡೋಣ. ಅವಾಗ ಓಪನ್ ಅಪ್ ಆಗಿ, ಬಟ್ ದೇವ್ರು ಎಲ್ಲಿಂದ ಸ್ಟ್ರೆಂತ್ ಕೊಟ್ಟನೋ, ಡಾಕ್ಟರ್ ಶಶಿಧರ್ ಅವರು, ಬಿ ಕೆ ಶ್ರೀನಿವಾಸ್ ಅವರು, ಅವರೆಲ್ಲ ಫಸ್ಟ್ ನನಗೆ ಒಂದು ಒಂದು ಏನಂತ ಒಂದು ಒಂದು ಕವಚದ ಥರ ಇದ್ರು. ಬಂದು ನನಗೆ ಆ- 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 ಆ ಒಂದು ಟ್ರೀಟ್ಮೆಂಟ್ಲಿ ಭಾಳ ಸಹಾಯ ಆಯಿತು. The way they treated me. ಆಮೇಲೆ ಇನ್ನೊಬ್ರು ಯಾರು ಡಾಕ್ಟರ್
Shashidhar, V K Srinivas,
Shashidhar ಅವರು, B K Srinivas ಅವರು, ಆ, ದಿಲೀಪ್ ಡಾಕ್ಟರು, ಆಮೇಲೆ ಇನ್ನೂ ಲೇಡಿ ಒಬ್ರು
Yogita.
ಯೋ ಯೋಗಿತಾ ಅಂತ ಒಬ್ರು. ಅವರು ಯಾವಾಗಲೂ ಕೀಮೋ ಬರ್ಬೇಕಾರೆಲ್ಲ ಬಂದು ಪಕ್ಕದಲ್ಲಿ ನಿಂತ್ಕೊಂಡು ಯಾವಾಗ ಕೇಳೋರು ನೋಯುತ್ತಾ ಅಂದ್ರೆ ಆ ಕನ್ಸರ್ನ್ ಇದೆಯಲ್ಲ. I think doctor ಯಾವ್ಯಾವ ರೂಪದಲ್ಲ ಬರ್ತಾರೆ, ಆ, ಆಕೆ ಒಂದು ತಾಯಿ ರೂಪದಲ್ಲಿ ಬರ್ತಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. I think it was so touching for me and ಭಾಳ ಚೆನ್ನಾಗಿತ್ತು ಅದೆಲ್ಲ ಆ ಪೀರಿಯಡ್. ಅದಾದ್ಮೇಲೆ ಡಾಕ್ಟರ್ ಮನೋರನ್ನು ಮಯಾಮಿಲಿ ಆಪರೇಷನ್ ಮಾಡಿದ್ರು
Will power ಬಗ್ಗೆನೇ ಮಾತಾಡ್ತಿದ್ರು.
ಅಮ್ಮ.
ಬೇಗ ಚೇತರಿಸ್ಕೊಂಡಿದ್ದು ನಿಮ್ಮ will power ಬಗ್ಗೆ.
ಬಟ್ ಸಪೋರ್ಟ್ ಇತ್ತಮ್ಮ, ಸಪೋರ್ಟ್ ಮೇ ಮೇಜರ್ಲಿ ಫ್ಯಾಮಿಲಿ, ಗೀತಾ, ನಿವಿ ಇರ್ಬೋದು, ಆ್ಯಂಡ್ ನಮ್ಮ ಫ್ರೆಂಡ್ಸ್ ಇರ್ಬೋದು, ವಾಕಿಂಗ್ ಫ್ರೆಂಡ್ಸ್ ಮಾಡ್ತೀವಲ್ಲ ವಾಕಿಂಗ್ ಅವ್ರು ಇರ್ಬೋದು, ಅರ್ಜುನ್ ಜನ್ಯ ಆ್ಯಂಡ್ ಧನಂಜಯ, ದುನಿಯಾ ವಿಜಯ್, ಸುದೀಪ್, ಯಶ್ ಇರ್ಬೋದು, ಎಲ್ಲರೂ ಸೊ ಕನ್ಸರ್ನ್. ಆ್ಯಂಡ್ ಅವ್ರು ಯಾರಿಗೂ ಮಾತಾಡೋಕ್ಕೆ ಒಂಥರ ಇದಿಲ್ಲ, ಅವ್ರಿಗೆ ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಬಟ್ ಆದ್ರೂ ಬಂದಿರ್ಬೇಕಾದ್ರೆ ಏನು ಮಾಡೋಕ್ಕಾಗಲ್ಲ. ಬಟ್ ಸೊ ಅದಾದ್ಮೇಲೆ ಹೋಗ್ಬಿಟ್ಟು ಬಂದಾಯ್ತು. ಬಂದಾದ್ಮೇಲೆ ಏನು ನಡೀತು ಅಂತ ನಿಮಗೆ ಗೊತ್ತು. ಅದಾದ್ಮೇಲೆ ಇಲ್ಲಿ ತಿರ್ಗಾ ಶೂಟಿಂಗ್ ಸ್ಟಾರ್ಟ್ ಮಾಡಿದೆ. ಆಮೇಲೆ ಅದೆಲ್ಲಿ ದೇವ್ರಿಗೆ ಎನರ್ಜಿ ಕೊಟ್ಟನೋ ಗೊತ್ತಿಲ್ಲ. I think touch wood ಇವತ್ತುವೆ ಇನ್ನೂ ಆ ಸಾಂಗ್ ರಿಲೀಸ್ ಆಗಿಲ್ಲ, ಒಂದು promotional song mostly August release ಆಗುತ್ತೆ, ಫಾರ್ಟಿ ಫೈವ್. ನೋಡಿ ಆ ಸಾಂಗ್ ನೋಡ್ಬಿಟ್ಟು ನೀವು ಹೇಳಿ Shivanna ನ ಎನರ್ಜಿ ಹೆಂಗಿದೆ ಅಂತ ನೋಡಿ.
Shivanna, ಈ ಎನರ್ಜಿ ಬಗ್ಗೆ ಮಾತಾಡ್ತಾ ಇರ್ತೀವಿ, ಪ್ರತಿ ಸಾರಿ ಈ ಪ್ರಶ್ನೆ ಕೇಳ್ತಾ ಇರ್ತೀವಿ. ಎಲ್ಲೋ ಈ ತರ ಸನ್ನಿವೇಶದಲ್ಲಿ Shivanna ಮತ್ತೆ ಆಕ್ಟ್ ಮಾಡ್ತಾ ಇಲ್ವೋ, ಫೈಟ್ ಮಾಡ್ತಾ ಇಲ್ವೋ ಅಂತ ಅಭಿಮಾನಿಗಳು ಕುತೂಹಲ ಇತ್ತು. ಬಟ್ ಅದು ಮತ್ತೆ ಆಕ್ಚುअಲ್ ಈಗ ಸಿನಿಮಾಗಳು ಮಾಡ್ತಾ ಇದ್ರಿ. ಈಗ ಸದ್ಯಕ್ಕೆ ಆ, ಹೇಗಾಗ್ತಿದೆ ಸಿನಿಮಾಗಳು,
ನಡೀತಾ ಇದೆ, ಸ್ಟಾರ್ಟ್ ಆಗ್ತಾ ಇದೆ. ಹೊಸ ಪ್ರಾಜೆಕ್ಟ್ ನೋಡಿರ್ಬೋದು, ಸಾಕಷ್ಟಿದೆ. ಅದಕ್ಕೆಲ್ಲ ಡೇಟ್ ಒದಗಿಸ್ಬೇಕು. ಯಾಕಂದ್ರೆ ನಮ್ಮ ನಮ್ಮ ಓನ್ ಪ್ರೊಡಕ್ಷನ್ಗೆ ಡೇಟ್ ಒದಗಿಸ್ತಿಲ್ಲ. ಈಗ ಪ್ರೊಡ್ಯೂಸರ್ ನನಗೆ ಬೈತಾ ಇದ್ದಾರೆ, ನಮ್ದು ಎ ಫಾರ್ ಆನಂದ್ ಯಾವಾಗ ಅಂತ. ಬಟ್ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಒಂದು ಸ್ವಲ್ಪ ಒಂದು ಎರಡು ಮೂರು ಸಿನಿಮಾ ಇದೆ, ಅದಾದ್ಮೇಲೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ದೀನಿ.
ಅಣ್ಣ, ಇನ್ನೊಂದು ಟ್ರಿಪಲ್ ಸಿಕ್ಸ್ ಆಪರೇಷನ್ ತ್ರೀ ಅದ್ರಲ್ಲಿ ಅದ್ರಲ್ಲಿ ಡೇಟ್ ಅಣ್ಣವರು ಸ್ಟೈಲ್ ಸಖತ್ತಾಗಿದೆ, ಒಂದು ಸ್ಪೈಕ್ ಕ್ಯಾರೆಕ್ಟರ್ ನಿಮ್ಮ
ಇಲ್ಲೇ ನಮ್ಮ ಫಿಲಮ್ನ ಮುಂದಕ್ಕೆ ಹಾಕ್ಬಿಟ್ರು.
ಆ ಸಿನಿಮಾದಲ್ಲಿ ಹೇಮಂತ್ ಅವರು ಅವರೆಲ್ಲ ಎಷ್ಟು ನಿಮಗೆ ಸಪೋರ್ಟ್
ನಂಗೆ ನಿದ್ದೆ ಬರ್ತ.
ನೋಡಿ, ಹೇಮಂತ್ ಅವರು ಅವರು ಡಿಸೈನ್ ಮಾಡಿದ ಕ್ಯಾರೆಕ್ಟರ್ ಅದು. ಆ್ಯಂಡ್ ಜೊತೆಲಿ ರಾಜು ಅಂತ ಅವ್ರು ಅವರೇ ವಿಗ್ ಮಾಡಿದ್ರು, ಹೇರ್ ಸ್ಟೈಲ್ ಮಾಡಿದ್ರು. ಅದು ಅವರ ಮೀಸೆ ಇರ್ಬೋದು, ಎವ್ರಿಥಿಂಗ್. ಮೇಕಪ್ ನಾನೇ ಆ್ಯಂಡ್ ಸಾಗರ್ ಅಲ್ಲ, ಕಾಸ್ಟ್ಯೂಮ್ ಮಾಡಿದ್ದು ಸಾಗರ್. ಅದೇ ರೆಟ್ರೋ ಲುಕ್, ಫಸ್ಟ್ ಟೈಮ್ ನಾನು ರೆಟ್ರೋ ಲುಕ್ ಕಾಣಿಸ್ಕೊತಾ ಇದ್ದೆ. ಇದು ನನಗೆ ಗೊತ್ತಿಲ್ಲ ಅದು ಏನೋ
Shivanna, ನೀವ್ ಯಾವಾಗ್ಲೂ ಈ ಪ್ರಶ್ನೆಗೆ ಅಂದ್ರೆ ಈ ಪ್ರಶ್ನೆ ಅಷ್ಟು
ಏ ಚಿಕ್ಕ ವಿಷಯ ನಾವು ಮಾಡಿರೋ ದೊಡ್ಡದೇನಿಲ್ಲ, ಅವ್ರು ನಮ್ಗೆ ಮಾಡಿರೋದಿದೆಯಲ್ಲ ಅದು ಯಾವತ್ತೂ ಮರೆಯೋಕ್ಕಾಗಲ್ಲ. ಆ್ಯಂಡ್ ಎಸ್ಪೆಷಲಿ ಡಾಕ್ಟರ್ಸ್ ಇದಾರಲ್ಲ, ಯಾವ ಟೈಮಲ್ಲಿ ಫೋನ್ ಮಾಡಿದ್ರು, ಈ ಡಾಕ್ಟರ್ ವಿ ಕೆ ಶ್ರೀನಿವಾಸ್ ಇದ್ದಾರೆ, ಮಧ್ಯರಾತ್ರಿ ಫೋನ್ ಮಾಡಿ, ನಾಲ್ಕು ಗಂಟೆ ಫೋನ್ ಮಾಡಿ ರಿಸೀವ್ ಮಾಡ್ತಾರೆ ಫೋನ್. ಆ್ಯಂಡ್ ಎಲ್ಲ ವಿಡಿಯೋನು ವಾಚ್ ಮಾಡ್ತಾ ಇರ್ತಾರೆ. ಫೋನ್ ಮಾಡಿ ಹೇಳ್ತಾರೆ, ನೋಡಿದೆ Shivanna ಈ ಕಡೆ ಸ್ವಲ್ಪ ನೀವು ಚೂರು ಸುಸ್ತಾಗಿ ಕಾಣ್ತಾರೆ ಯಾಕೆ? ಇಲ್ಲ ಡಾಕ್ಟರ್ ಟ್ರಾವೆಲಿಂಗ್ ಜಾಸ್ತಿ ಆಗ್ತಾ ಇರ್ತದೆ, ಬಟ್ ಏನು ಪ್ರಾಬ್ಲಮ್ ಇಲ್ಲ, ಸ್ವಲ್ಪ ರೆಸ್ಟ್ ತಗೊಳ್ಳಿ, ಚೆನ್ನಾಗಿ ರೆಸ್ಟ್ ತಗೊಳ್ಳಿ ಆ್ಯಂಡ್ ಊಟ ಚೆನ್ನಾಗಿ ಮಾಡಿ ಹೇಳ್ತಾ ಇರ್ತಾರೆ. Everybody keeps an eye on me. So ನನಗೆ ಅದು ಪುಣ್ಯ ಮಾಡಿದ್ದು ಅದು.
ನಾವು ಫೋನ್ ಮಾಡಿಲ್ಲಿಂದ ಡಾಕ್ಟ್ರೇ ಫೋನ್ ಮಾಡ್ತಾರೆ.
ಆಮೇಲೆ ಮನೋರನ್ ಅವ್ರು ಯು ಎಸ್ ಎಲ್ ಇದ್ರು ಅವ್ರು ಫೋನ್ ಮಾಡ್ತಾರೆ, Shivanna video ನೋಡಿದ್ರೆ ತುಂಬಾ ಚೆನ್ನಾಗಿದೆ, ಇವಾಗ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ, ಇವಾಗ ಚೆನ್ನಾಗಿ I think momentum ಚೆನ್ನಾಗಿದೆ, ಇದೇ ತರ ಮೈಂಟೈನ್ ಮಾಡಿ.
Everybody's blessing. No any wife would do that.
ಈ ತರ ಇದೆಲ್ಲ ಇರ್ಬೇಕಾದ್ರೆ ಜೊತೆಲಿ ಅಭಿಮಾನಿಗಳು, ಎವ್ರಿಬಡಿ is concern.
ಕೇಳಿದ್ದೆ ನಾವು ಡಾಕ್ಟರ್
ಏನೇ I don't know, I love them and they love me.
Shivanna ಅವರ ಎನರ್ಜಿಗೆ ಒಂದು ಮಾತು ಯಾಕೆಂದ್ರೆ ನಿಮ್ ತರ ಒಬ್ಬ ಸ್ಟಾರ್ ಈ ತರ ಕಾಯಿಲೆಗಳು ಬಂದಾಗ ಸಾಮಾನ್ಯವಾಗಿ ಸಮಾಜದಲ್ಲಿ ತುಂಬಾ ಇದಾಗ್ಬಿಡ್ತಾರೆ. ಆದ್ರೆ Shivanna ಒಂದು ಮಾದರಿಯಾಗಿ ಜನಕ್ಕೆ ಒಂದು ಸ್ಫೂರ್ತಿ ಆದ್ರು. ಸೊ ಆ ಚಾಲೆಂಜ್ ಮತ್ತೆ ಅವರೆಲ್ಲ ಸಪೋರ್ಟ್, ಗೀತಾಕ್ಕ ಅವ್ರ ಸಪೋರ್ಟ್ ಮತ್ತೆ ಗೀತಾ ಮೇಡಮ್, ನೀವ್ ಯಾವ ಯಾವ
ಇಲ್ಲ ಅವರ ದೇವರ ಬ್ಯಾಕ್ ಬೋನ್. ಇವತ್ತು ನಾನು ಇಷ್ಟು ಮಟ್ಟಿಗೆ ಚೇತರಿಸ್ಕೊತೀನಿ ಚೇತರಿಸ್ಕೊಂಡಿದ್ದೀನಿ. ಅಂಡ್ ಆ ಮೋಟಿವೇಶನ್ ಇದೆಯಲ್ಲ, ಯಾರೇ ಆದ್ರೂ ಕುಗ್ತೀವಿ, ನಾನು ಕುಗ್ಗಿದ್ದೀನಿ, ಹಾ ಆಗಿದೆ.
ಅಂದ್ರೆ ಭಯ ಬಿದ್ಬಿಡ್ತಾರೆ ಆ ತರದಂದಾಗ. ಆದ್ರೆ Shivanna.
ಬಟ್ ಅದನ್ನ ಅವರು ಜೊತೆಲೇ ಇದ್ದು ಯಾವತ್ತೂ ಅದನ್ನ ನಾನು ಕುಗ್ಗೋಕ್ ಬಿಡ್ಲಿಲ್ಲ. ಆ್ಯಂಡ್ ಇಂಡಸ್ಟ್ರಿನೂ ಅಷ್ಟೇ, ನಾ ಅರ್ಜುನ್ ಜನ್ಯ ಶೂಟಿಂಗ್ ನಡೀತಾ ಇತ್ತು ಅವಾಗ, ನಾನು ಕೀಮೋ ಮಾಡ್ಬೇಕಾದ್ರೆ ಅರ್ಜುನ್ ಜನ್ಯ ಕ್ಲೈಮ್ಯಾಕ್ಸ್ ಶೂಟಿಂಗ್. ನೀವು ಪಿಕ್ಚರ್ ಕ್ಲೈಮ್ಯಾಕ್ಸ್ ನೋಡಿ ಅದು ಒಂದು ಸ್ವಲ್ಪನೂ ಗೊತ್ತಾಗಲ್ಲ, ಅಷ್ಟು ಮಟ್ಟಿಗೆ ನನ್ನ ಕೈಲಿ ಮಾಡ್ತಿದ್ದಾರೆ. ಅದೇನಂದ್ರೆ ಎಲ್ಲರ ಸಪೋರ್ಟ್ ಇದ್ದಾಗ ಏನಾಗುತ್ತೆ ಅಂದ್ರೆ, ನಮ್ಗೆ ಗೊತ್ತಿದ್ರೆ ಒಂದು ದೇವ್ರ ಒಂದು ಆಶೀರ್ವಾದ.
Shivanna, ವರ್ಷ ಹೆಚ್ಚಾದಷ್ಟು ಸಿನಿಮಾಗಳ ಸಂಖ್ಯೆನೂ ಜಾಸ್ತಿ
ನಿಮ್ಮಲ್ಲಿ ಇಟ್ಕೊಂಡು ಬರೆಯೋರ ಸಂಖ್ಯೆ ಜಾಸ್ತಿ ಆಗಿದೆ. ಯಾಕಂದ್ರೆ ಈಗ Birthday ಒಂದಷ್ಟು ಪೋಸ್ಟ್ಗಳನ್ನ ಲಾಂಚ್ ಮಾಡ್ತಲ್ಲ, ಪ್ರತಿ ಸಿನಿಮಾದಲ್ಲೂ ಒಂದೊಂದು ಲುಕ್ ನಲ್ಲಿ ಕಾಣಿಸ್ಕೊತಾ ಇದ್ದಾರೆ. ಈಗ ಟಗರು ಟೂ ಬರ್ತಾ ಇದೆ, ಆಪರೇಷನ್ ಡ್ರೀಮ್ ಥಿಯೇಟರ್ ಅದರ ಲುಕ್ ಬೇರೆ ಇದೆ ಬಾಹುಬಲಿ. ಸೊ ಈ ತರ ಬರವಣಿಗೆಗೆ ಅಂತ ನಿಮ್ಮನ್ನು ಹುಡ್ಕೊ ಬರ್ತಾ ಇದ್ದಾರೆ ಒಂದಷ್ಟು ಜನಗಳು. ಈ ತರ Shivanna ನನ್ನ ಪಾತ್ರಕ್ಕೆ ತಕ್ಕನಾಗಿದ್ದಾರೆ ಅಂತ ಬಿಟ್ಟು ಪ್ರತಿ ಸರಿನೂ ವೆರೈಟಿ ವೆರೈಟಿ ಕಂಟೆಂಟ್ ಅವತಾರಗಳು.
ಗೊತ್ತೇ. I think ನನಗೆ ಅದು ಹೆಂಗ್ ಹೆಂಗ್ ಒದಗ್ ಬರ್ತಾ ಇದೆ ಗೊತ್ತಿಲ್ಲ. I think ಅವ್ರ ಅವ್ರ ಇಮ್ಯಾಜಿನೇಷನ್ ಇರ್ಬೇಕು, ಡೈರೆಕ್ಟರ್ಸ್ ಇಮ್ಯಾಜಿನೇಷನ್. ನನ್ನ ಈ ರೀತಿ ತೋರಿಸ್ಬೋದು ಅನ್ನೋದು ಒಂದು ಇದೆಯಲ್ಲ, ಅದು ಅವ್ರ ಇಮ್ಯಾಜಿನೇಷನ್. ಇವಾಗ ನಾನೇ ಹಂಗೆ ಕಾಣಿಸ್ಕೊತೀನಿ ಅಂತ ಹೇಳಕ್ಕಾಗಲ್ಲ. ನಾನು ಹಂಗೆ ಕಾಣಿಸ್ಕೋಬೇಕಾದ್ರೆ ಅದಕ್ಕೆ ಜಾ ಸಿಕ್ಕಾಪಟ್ಟೆ ರೀಸನ್ಸ್ಗಳಿದೆ. ಹೇರ್ ಸ್ಟೈಲಿಸ್ಟ್ ಇರ್ಬೋದು, ಮೇಕಪ್ ಮಾಡೋರು ಇರ್ಬೋದು, ಕಾಸ್ಟ್ಯೂಮರ್ ಇರ್ಬೋದು. ಆ್ಯಂಡ್ ಅದಕ್ಕೆ ಮುಖ್ಯವಾದ ಕಾರಣ ಡೈರೆಕ್ಟರ್ ಇಮ್ಯಾಜಿನೇಷನ್. I think ನಾನು ಭಾಗ್ಯ ಮಾಡಿದೆ, ಪುಣ್ಯ ಮಾಡಿದೆ. ಅದಕ್ಕೆ ಬಹುಶಃ ಎನರ್ಜಿ ಫ್ಲೋ ಹೆಂಗಾಗ್ತಿದೆ ಅಂದ್ರೆ, ನಾನಾಗಿ ಹುಟ್ಸ್ಕೊಳ್ಳೋದಲ್ಲ, ಇವರೆಲ್ಲ ನನಗೆ ಹುಟ್ಟಿಸ್ತಾ ಇದ್ದಾರೆ. ಪ್ರತಿ ಬರ್ತ್ಡೇಗೂ ಈ ರೀತಿ ಸಂಖ್ಯೆಗಳು ಜಾಸ್ತಿ ಆಗೋದಿರ್ಬೋದು, ಇಲ್ಲಾಂದ್ರೆ ಒಂದು ಇರ್ಬೋದು. I think I am blessed in that way. But ನಾನು ಆ ಬ್ಲೆಸ್ಡ್ ಆ ಬ್ಲೆಸ್ಡ್ಗೆ ನಾನು ಅರ್ಹನಾಗಿರೋಕ್ಕೆ ನಾನು ದೇವರ ಪ್ರಾರ್ಥನೆ ಮಾಡ್ತೀನಿ.
ಈಗೇನ್ ಟಗರು Shivanna ಎಂಟ್ರಿ ಆಗ್ತದೆ.
ಇನ್ನು ಸಬ್ಜೆಕ್ಟ್ ಏನು ರೆಡಿ ಇಲ್ಲ. I think
ಬಹುಶಃ ಒಂದ್ ನಾಲ್ಕು ವರ್ಷ ಕಾಶಿ ಆಗಿದೆ.
ಮನ್ಸಿದ್ರೆ ಮಾರ್ಗ ಅಷ್ಟೇ, ಮನ್ಸು ಮಾಡಬೇಕು. ಒಂದೊಂದ್ಸತಿ ಏನಾಗುತ್ತೆ ಅಂದ್ರೆ ಯಾವ ರೀತಿ ಕತೆ ಮಾಡ್ಬೇಕಂತ ಗೊತ್ತಾಗಲ್ಲ, ನಮಗೆ ಕ್ವಶನ್ ಮಾರ್ಕ್ ಆಗುತ್ತೆ. ಒಂದ್ಸತಿ ಒಳ್ಳೆ ಪಿಕ್ಚರ್ಗಳು ಹೋಗಲ್ಲ, ಅದಕ್ಕೆ we can't help it. Because ಜನಗಳು ಆಗಿನ ಇದು ಪರಿಸ್ಥಿತಿ ಜನ ಯಾವ ರೀತಿ ನೋಡ್ತಾರೆ ಅಂತ ಹೇಳಕ್ಕಾಗಲ್ಲ. So we have to face everything. ಅದೆಲ್ಲ ಒಂದ್ ಕಡೆ ಆ ಒಂದು ಮಿರಾಕಲ್ ಆಗ್ಬೇಕು, ಆಗುತ್ತೆ. ಅದು ಎಲ್ಲರಿಗೂ ಒಳ್ಳೇದಾಗ್ಬೇಕಂತ ನಾನು ಕೇಳ್ತೇನೆ. ಯಾಕಂದ್ರೆ ನಾನು ಯಾಕೆ ಕೇಳ್ತೀನಿ ಅಂದ್ರೆ, ಆಲ್ ಯಂಗ್ಸ್ಟರ್ಸ್ ಫಿಲ್ಮ್ ಚೆನ್ನಾಗಿ ಹೋಗ್ಬೇಕಂತ ಯಾಕೆ ಕೇಳ್ತೀನಿ. ಇವಾಗ ನೋಡಿ, ಇವಾಗ ನೆಕ್ಸ್ಟ್ ಬರ್ತಾ ಇದೆ, ನೆಕ್ಸ್ಟ್ ವೀಕು ಏಯ್ಟೀನ್ತ್ ಎಕ್ಕ ರಿಲೀಸ್ ಆಗ್ತದೆ, ಯುವ ಪಿಕ್ಚರ್ ಅದು ಮಗಂದು ಬರ್ತಾ ಇದೆ. ಅದನ್ನು ಸಾಂಗ್ ಒಂದು ಪಾಪ್ಯುಲರ್ ಆಗಿದೆ, ಅದು ಚೆನ್ನಾಗಿ ಆಗ್ಬೇಕು. ಜೊತೆ ಕಿರೀಟಿ ಅಂತ ಜೂನಿಯರ್ ಜೊತೆ ಇದ್ದಾರೆ, ಅವನು ಅವ್ರು ಆತನ ಅಷ್ಟೇ ಒಬ್ಬ ಪ್ರಾಮಿಸಿಂಗ್ ಯಂಗ್ಸ್ಟರ್. ಸೊ ಎಲ್ಲ ಯಂಗ್ಸ್ಟರ್ಸ್ ಸಿನಿಮಾ ಚೆನ್ನಾಗಿ ಹೋಗ್ಬೇಕು. ನಮ್ಮ ಕರ್ನಾಟಕಕ್ಕೆ ಎಲ್ಲ ಯಂಗ್ಸ್ಟರ್ಸ್ ಬರಬೇಕು. ಅಮ್ಮ ಹಾ ಅದೇ ಎಲ್ಲ ಎಲ್ಲ ಸಿನಿಮಾ ಚೆನ್ನಾಗ್ ಆಗ್ಬೇಕು. ಕರಾವಳಿ ಭಾಗ ಅಂತಲ್ಲ, ಇಡೀ ಕರ್ನಾಟಕದಲ್ಲಿ ಕರಾವಳಿನೂ ನಮ್ದೇನೆ, ಈ ಕಡೆ ಸೈಡ್ ಕಾವೇರಿನೂ ನಮ್ದೇ. Everything all the part of Karnataka ಚೆನ್ನಾಗಿ ಹೋಗ್ಬೇಕು.
Shivanna, ಹೊರಗಡೆ ಒಂದು ಡೈಲಾಗ್ ನೋಡಿದ್ವಿ, ನಿಮ್ಮ ನಲ್ವತ್ತು ವರ್ಷದ ಜರ್ನಿಗೆ Shivanna ಮೂರ್ ದಿನ ಓಡೋ ಸಿನಿಮಾ ಮಾಡಿದ್ರಲ್ಲ, ಮೂರು ತಲೆಮಾರು ಮೆಚ್ಚಿಸಿರುವಂತದ್ದು ಅಂತ,
ಮಧು ಮತ್ತೆ ಅರುಣ್ ಎರಡು ನಿಮಿಷ.
ಏನಮ್ಮ
ಮೂರು ತಲೆಮಾರು ಮೆಚ್ಚಿಸಿರುವಂತ ನಾಯಕ ಇದ್ರೆ ಅದು ನೀವು ಮಾತ್ರ ಅಂತ.
ಅವಾಗಿಂದ ಸಿಕ್ಕಿರಲಿಲ್ಲ, ಫಾರ್ಟಿ ಇಯರ್ಸ್ ಕಂಪ್ಲೀಟ್ ಆಗಿದೆ. ಓ ಅದೊಂದು ಸಂಭ್ರಮ ಅಂತ.
ಫಾರ್ಟಿ ಇಯರ್ಸ್ ಕಂಪ್ಲೀಟ್ ಆಗಿರುವಂತದ್ದು ಇಂಡಸ್ಟ್ರಿನಲ್ಲಿ, ಫಾರ್ಟಿ ಇಯರ್ಸ್ ಕಂಪ್ಲೀಟ್ ಆಗಿರೋ.
ಏನೋ ಅದು ನಂಬರ್ಸ್ ಬರ್ತಾ ಇದೆ ಅಷ್ಟೇ. ನಾನು ಏನು ಆ ದೇವ್ರ ದೇವ್ರ ಕೇಳ್ಕಷ್ಟೇ, ಚೆನ್ನಾಗಿ ಆಗ್ಲಿ, ಒಳ್ಳೆ ಸಿನಿಮಾಗಳು ಬರ್ಲಿ, ಎಲ್ಲರೂ ಈ ಪ್ರಾಬ್ಲಮ್ಸ್ಗಳು ಏನಿದೆ ಅದೆಲ್ಲ ಸಾಲ್ವ್ ಆಗ್ಲಿ ಅಂತ ಕೇಳ್ಕೊತೀನಿ ಅಷ್ಟೇ. ಅದು ಅಲ್ಲದೆ ಇದ್ರಲ್ಲಿ ಇನ್ನೊಂದು ಮರ್ತಿದ್ದೆ, ಮಧು ತುಂಬಾ ಇಂಪಾರ್ಟೆಂಟ್ ಪರ್ಸನ್ ನನ್ನ ಲೈಫ್ ಇದ್ರಲ್ಲಿ. ಮಧು ಅವ್ರ ಇದು ಬಹಳ ಚೆನ್ನಾಗಿ, ನಾ ಯಾವತ್ತೂ ಮರೆಯೋಕ್ಕಲ್ಲ ಮಧುನ. ಭೀಮಣ್ಣ ಇನ್ನೊಬ್ರು ಇದ್ದಾರೆ, ಅವರು ಅವರು ಅಷ್ಟೇ ಮಧು ಗೀತಾ ಅವ್ರ ಮಾವ ಅವರು ಅಷ್ಟೇ. ಇನ್ನೊಬ್ರು ವರುಣ್ ಅಂತ, ಡಿ ಕೆ ಡಿ, ರಕ್ಷಿತಾ, ವರುಣ್, ಚಿನ್ನಿ ಪ್ರಕಾಶ್ ಅವರು, ವಿಜಯ ರಾಘವೇಂದ್ರ, ಅನುಶ್ರೀ, ಇವರೆಲ್ಲರೂ ಎವ್ರಿಬಡಿ ಹಸ್ ಬೀನ್ ನನಗೆ ನನ್ನ ಮಗು ಥರ ನೋಡ್ಕೊಂಡಿದ್ದಾರೆ.
Shivanna,
Sir, Jailer two update ಏನು? ಜೈಲರ್ ಟು ಶೂಟಿಂಗ್ ಆಲ್ರೆಡಿ ಶುರು ಆಗಿದೆ, ಎಲ್ಲಿ?
ಹಾ, ಆಗಸ್ಟ್ ಇಂದ.
Shivanna,
ಹಾ, ಏ ಏನೋ ಕೇಳ್ಬೇಕಂದ್ರೆ
ಒಂದ್ಸಗೆ ನಮ್ ಕಡೆಯಿಂದ ಹ್ಯಾಪಿ Birthday. ಅಕ್ಕನ ಒಂದ್ ನಿಮಿಷ ಮಾತಾಡ್ಕೊಂಡು.
thank you Markesha, love you.
ಅಕ್ಕ, ನಿಮ್ದೊಂದ್ ಮಾತು, ಅಣ್ಣನ್ Birthday ದಿನ ಒಂದ್ ತುಂಬಾ ದೊಡ್ಡ ಸವಾಲು, ಈಗ ಮತ್ತೆ ಸಂಭ್ರಮದ ದಿನ, ನಿಮ್ಮ ಮಾತು ಒಂದೆರಡು ನಿಮಿಷ ಅಕ್ಕ.
ಏನಿಲ್ಲ, ಎಲ್ಲ ನಿಮಗೆ ಅಭಿಮಾನಿಗಳೇ ಮತ್ತು ದೇವರಿಗೆ ಅಷ್ಟೇ. ಈಸಿಯರ್ ಟು ಇವತ್ತು ಅವ್ರು ಇಲ್ಲಿದ್ದು ಇದೆಲ್ಲ ಮಾತಾಡ್ತಾ ಇದ್ರೆ ಡಾಕ್ಟರ್ಸು ದೇವ್ರ ರೂಪದಲ್ಲಿ ಬಂದ್ಬಿಟ್ಟು ಅವ್ರನ್ನ ಕಾಪಾಡಿದಾರೆ ಅಂತ ಅನ್ಕೊಂತೀನಿ.
ಯಾವ ಪಾತ್ರ ನಿಮ್ಮನ್ ತುಂಬಾ ಕಾಡುತ್ತಕ್ಕ ಅಣ್ಣನ್ ಸಿನಿಮಾದಲ್ಲಿ?
ಈ ರಣ ಇದು
ತುಂಬಾ
ಯಾವ ಪಾತ್ರ ಅಣ್ಣ?
ರಣರಂಗ, ಆಮೇಲೆ
ತುಂಬಾ ಇದೆ.
ಅದ ಅದೇನಾ ಮತ್ತೆ ಚೇಂಜ್ ಆಗಿದೆ ಅಂತ ಅಕ್ಕ.
ರಣರಂಗ ಆಮೇಲೆ ಭಾವ ಬಾಮ ಇದಲ್ಲಿ
ಹೌದಾ, ಅದನ್ನ ಆಮೇಲೆ ವಿಚಾರಿಸ್ಕೊತೀನಿ.
ಅದು ಅವ್ರು ಏನಂದ್ರೆ ಇವಾಗ ಜಾಸ್ತಿ ಆಕ್ಷನ್ ಫಿಲ್ಮ್ ಆಗ್ತಿದೆ, ರೊಮ್ಯಾಂಟಿಕ್ ಮಾಡಿ ಅಂತ ಹೇಳ್ತಾ ಇದ್ದಾರೆ.
ಈಗ ಫೈನಲಿ ಏನ್ ಗಿಫ್ಟ್ ಕೊಟ್ರಿ ಅಕ್ಕ?
ನಾನು ಹೇಳಿಲ್ಲ
ಏನ್ ಗಿಫ್ಟ್?
ಯಾರಿಗೆ.
Okay, thank
ಅವ್ರಿಗೆ ಏನ್ ಬೇಕು ಎಲ್ಲಾನು ಕೊಡ್ತೀವಿ ನಾವೇ. ನಾವು ಕೊಡ್ಬೇಕಾ, ಅವರೇ ಕೊಡ್ಬೇಕು.
once again happy birthday ಅಣ್ಣ.
Thank you.
Thank you.